ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮ್ಮ ಮನೆಗೆ ಹೋಗೋಣ ಅಂದ್ಕೊಂಡೆ. ಸುಮಾರು ಒಂದು 15 ದಿನದ ಮೇಲೆ ಆಯಿತು ಅಮ್ಮ ಮನೆಗೆ ಹೋಗಿಲ್ಲ. ಹಾಗೆ ಅಕ್ಕನ ಪಾಪುನ ನೋಡ್ಕೊಂಡು ಬರೋಣ. 3 ದಿನದ ಪಾಪು ಏನೋ ನೋಡಿದ್ದು, ನನಗೆ ಅವನ್ನ ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗ್ತೀನಿ ಅಂತ ಅಂದೆ. ನನ್ನ ಹಸ್ಬೆಂಡ್ ಸರಿ ಹೋಗ್ಬಿಟ್ಟು ಬಾ ಅಂತ ಅಂದರು. ಅಮ್ಮನ ಮನೆಯಿಂದ ಬರಬೇಕಾದ್ರೆ ಸುಮಾರು ಅಡುಗೆ ಪಾತ್ರೆಗಳನ್ನ ತಂದ್ಬಿಟ್ಟಿರ್ತೀನಿ. ಅಂದರೆ ಅದು ಇದು ಎಲ್ಲ ತುಂಬಿ ಕೊಡ್ತಾನೆ ಇರ್ತಾರಲ್ಲ, ಹಾಗಾಗಿ ಲೈಫ್ ಲೆಸನ್ ಸೀರೀಸ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೀವನದಲ್ಲಿ ನನಗೆ ವಯಸ್ಸು ಚಿಕ್ಕದಾದ್ರೂ ಎಕ್ಸ್ಪೀರಿಯನ್ಸ್ ತುಂಬಾ ಜಾಸ್ತಿ ಇದೆ. ಯಾಕೆ ಅಂತಂದರೆ ಅಂತಂಥ ಜನನೇ ನನ್ನ ಲೈಫಲ್ಲಿ ಬಂದು ಹೋಗಿ ಕೆಲವೊಂದಿಷ್ಟು ಪಾಠಗಳನ್ನ ಕಲಿಸ್ಬಿಟ್ಟು ಹೋಗ್ತಾರೆ. ಯಾವತ್ತೂ ಅಷ್ಟೇ ಕಾಲದ ಜೊತೆ ಓಡಬೇಕು, ಇಲ್ಲ ಅಂತಂದರೆ ಕಾಲ ನಮ್ಮನ್ನು ಮೆಟ್ಟಿ ನಿಂತು ಬಿಟ್ಟು ಹೊರಟೋಗ್ಬಿಡುತ್ತೆ. ಕಾಲನ ದೂಷಿಸಬೇಡಿ. ನಮ್ಗೆ ಸಿಕ್ಕಿರೋ ಕಾಲ ಸಮಯ ಎಲ್ಲನೂ ಕೂಡ ತುಂಬ ಒಳ್ಳೆಯದು. ಅದನ್ನು ಬೆಸ್ಟ್ ಟೈಮಲ್ಲಿ ಇದ್ದೀವಿ ಅಂತ ಅಂದ್ಕೊಂಡು ಎಂಜಾಯ್ ಮಾಡೋದನ್ನು ಕಲ್ತ್ಕೊಳ್ಳಿ. ಕಾಲ ತಕ್ಕನಾಗೆ ನಾವು ಹೋಗ್ತಾ ಇರಬೇಕು ಅಷ್ಟೇನೆ. ಕಾಲನ ಮೀರಿ ಹಿಂದೆ ಹೋಗ್ತೀನಿ ಅಂತಂದರೆ ಕಾಲ ನಮ್ಮನ್ನು ಹಿಂದೆ ತಳ್ಳಿ, ಅಂದರೆ ನಮ್ಮನ್ನು ಮೆಟ್ಟಿ ಮುಂದಕ್ಕೆ ಹೋಗ್ಬಿಡುತ್ತೆ ಅಷ್ಟೇನೆ, ಬೇರೆ ಏನೂ ಇಲ್ಲ ಇಲ್ಲಿ. ಸೊ ಆ ಥರ ಏನಾದರೂ ಕೆಲವೊಂದಿಷ್ಟು ಲೈಫ್ ಸೀರೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಅಲ್ಲಿಗೆ ಹೋಗ್ತಾ ಅವನ್ನ ಅಕ್ಕ ಕೊಟ್ಟರು, ಅವನ್ನ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಿಲ್ಲ, ಗೊತ್ತಾ ಎಷ್ಟು ಚೆನ್ನಾಗಿತ್ತು. ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಇನ್ನು ಅಮ್ಮ ಗೊತ್ತಲ್ಲ.
ನೋಡಿ, ಬದನೆಕಾಯಿ, ಟೊಮೊಟೊ, ಹುಳಿಕಾಯಿ ಮತ್ತು ಸೋರೆಕಾಯಿ, ಇದು ಸೋರೆಕಾಯಿ.
ನಾನು ಬರ್ತೀನಿ ಅಂದ ತಕ್ಷಣ ಎಲ್ಲ ತರಕಾರಿ ಅದು ಇದು ಹೂವು, ಆಮೇಲೆ ನಾನು ಹೋಗ್ತೀನಿ ಅಂತಾನೆ ನನಗೆ ಅಂತ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ರು. ಅಮ್ಮ ನಾಳೆ ಮನೆಗೆ ಹೋಗ್ಬಿಟ್ಟು ಮಕ್ಳಿಗೆ ದೋಸೆ ಮಾಡಿಕೊಡು ಅಂತ. ನಾನೀಗ ಕಾಫಿ ಟೀ ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಅದು ಹೆಂಗೆ ಮಾಡೋದು ಹೇಳು, ಬ್ಲಾಕ್ ಕಾಫಿನೇ ಮಾಡ್ಕೊಡ್ತೀನಿ ಅಂತ ಪಾಪ ಅಮ್ಮ ನನಗೋಸ್ಕರ ಕೇಳಿದ್ರು. ಏನೋ ಒಂಥರ ಖುಷಿ ಅಲ್ಲೋದ್ರೆ. ನೆಕ್ಸ್ಟು ಸೀರೀಸಲ್ಲಿ ಸಿಗ್ತೀನಿ. Take care, bye.